ಚಿರತೆ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ನಗರಗಳು ಹಾಗೂ ಹಳ್ಳಿಗಳಲ್ಲಿ ಮನುಷ್ಯರನ್ನು ಭಯಭೀತರನ್ನಾಗಿ ಮಾಡಿ ನಿದ್ದೆ ಕೆಡಿಸುತ್ತಿರುವುದು ನಿಜ. ಇದೀಗ ಎಲ್ಲೆಲ್ಲೂ ಚಿರತೆಯ ವಿಷಯವೇ ಹರಿದಾಡುತ್ತಿರುವ ಹವಾ ಕಾಣಿಸುತ್ತಿದೆ. ಆದರೆ ಭಯಪಡುವ ಅಗತ್ಯವಿಲ್ಲ. ಸ್ವಲ್ಪ ಜಾಗ್ರತೆ ವಹಿಸಿದರೆ ಭಯದಿಂದ ದೂರವಿರಬಹುದು. ಚಿರತೆ ಆಹಾರಕ್ಕಾಗಿ ಕಾಡಿನಿಂದ ನಾಡಿಗೆ ಬರಲು ಮುಖ್ಯ ಕಾರಣ ಮನುಷ್ಯನೇ. ಕಾಡು ಗುಡ್ಡಗಳನ್ನು ಕಡಿದು ರೈಲ್ವೆ ಮಾರ್ಗಗಳು ಹಾಗೂ ರಸ್ತೆಗಳನ್ನು ತನ್ನ ಉಪಯೋಗಕ್ಕಾಗಿ ನಿರ್ಮಿಸಿ ಕಾಡುಗಳನ್ನು ನಾಶ ಮಾಡಲಾಗಿದೆ. ಕಾಡು ಪ್ರಾಣಿಗಳ ಸಂಚಾರದ ದಾರಿಗಳು ಬದಲಾಗಿರುವುದರಿಂದ ಕಾಡಿನಿಂದ ಹಳ್ಳಿಗೆ ಮತ್ತು ಹಳ್ಳಿಯಿಂದ ನಗರಗಳ ಕಡೆಗೆ ಆಹಾರ ಹಾಗೂ ಬೇಟೆಯನ್ನು ಹುಡುಕಿಕೊಂಡು ಪ್ರಾಣಿಗಳು ಸಾಗುತ್ತವೆ. ಹಾಗೆಯೇ ನಗರಗಳಿಗೆ ಬಂದ ಚಿರತೆಗಳಿಗೆ ನಗರದಲ್ಲಿನ ನಾಯಿಗಳು ಸುಲಭವಾಗಿ ಆಹಾರವಾಗಿ ಸಿಗುತ್ತಿರುವುದರಿಂದ ಅವು ಮತ್ತೆ ಕಾಡಿಗೆ ಮರಳದೆ ನಗರಗಳಲ್ಲಿ ಅಲ್ಲಲ್ಲಿ ಕಾಣಿಸಿಕೊಳ್ಳುತ್ತಿವೆ. ಇದರಿಂದ ಮನುಷ್ಯರಲ್ಲಿ ಭಯ ಉಂಟಾಗಿ ನಿದ್ದೆ ಕೆಡುತ್ತಿರುವುದು ನಿಜ. ಆದರೆ ಸತ್ಯಾಂಶವೇನೆಂದರೆ ಚಿರತೆಯು ಸಾಮಾನ್ಯವಾಗಿ ಮನುಷ್ಯನಿಂದ ದೂರವಿರಲು ಬಯಸುತ್ತದೆ. ಚಿರತೆಗೆ ಆಹಾರ ಸುಲಭವಾಗಿ ಸಿಗುವ ಸ್ಥಳಗಳಲ್ಲಿ ಅದು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಚಿರತೆ ಮನುಷ್ಯನ ಮೇಲೆ ದಾಳಿ ಮಾಡುವ ಪ್ರಮುಖ ಕಾರಣಗಳೆಂದರೆ, ಚಿರತೆ ತನ್ನ ಓಡಾಡುವ ದಾರಿಗಳನ್ನು ಮನುಷ್ಯ ಅಡ್ಡಿಪಡಿಸಿದಾಗ ದಾಳಿ ಸಂಭವಿಸುವ ಸಾಧ್ಯತೆ ಹೆಚ್ಚು. ಚಿರತೆ ಎದುರು ಬಂದಾಗ ಮನುಷ್ಯ ಬೆನ್ನು ತಿರುಗಿ ಓಡಿದರೆ ಚಿರತೆಗೆ ತನ್ನ ಆಹಾರ ಓಡುತ್ತಿದೆ ಎಂಬ ಭಾವನೆ ಉಂಟಾಗಿ ದಾಳಿ ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮನುಷ್ಯನಲ್ಲಿ ಗಾಯಗಳು ಕಂಡುಬಂದರೆ ಚಿರತೆಗೆ ಆಹಾರವೆಂದು ಭಾವಿಸಿ ದಾಳಿ ಮಾಡುವ ಸಂಭವವಿರುತ್ತದೆ. ನಮ್ಮ ಸಾಕು ಪ್ರಾಣಿಗಳಾದ ನಾಯಿ, ದನ, ಎತ್ತು, ಕರುಗಳನ್ನು ಜಾಗ್ರತೆಯಿಂದ ಕಾಪಾಡಿಕೊಳ್ಳಬೇಕು. ಕಾಡು ಗುಡ್ಡೆಗಳಿರುವ ಪ್ರದೇಶಗಳಲ್ಲಿ ಸಾಕು ಪ್ರಾಣಿಗಳನ್ನು ಬಿಡಬಾರದು. ಗ್ರಾಮಗಳಲ್ಲಿ ಚಿರತೆಗಳಿರುವುದಾಗಿ ತಿಳಿದಿದ್ದರೆ ಮುಂಜಾನೆ ಹಾಗೂ ರಾತ್ರಿ ಒಬ್ಬರೇ ಓಡಾಡುವುದನ್ನು ತಪ್ಪಿಸಬೇಕು. ಹಾಗೆಯೇ ಮಕ್ಕಳನ್ನು ರಾತ್ರಿ ಮನೆಯ ಹೊರಗೆ ಬಿಡಬಾರದು. ಚಿರತೆ ನಿಮ್ಮ ಎದುರು ಬಂದರೆ ನೀವು ಚಿರತೆಯನ್ನು ನೋಡುತ್ತಾ ನಿಧಾನವಾಗಿ ಹಿಂದೆ ಹೆಜ್ಜೆ ಹಾಕಬೇಕು. ಎಂದಿಗೂ ಬೆನ್ನು ತಿರುಗಿ ಓಡಬಾರದು. ಚಿರತೆ ಎದುರು ಬಂದಾಗ ನೀವು ಅದಕ್ಕಿಂತ ದೊಡ್ಡ ಜೀವಿಯಾಗಿ ಕಾಣುವಂತೆ ಎರಡೂ ಕೈಗಳನ್ನು ಎತ್ತಿ ಶಬ್ದ ಮಾಡಿದರೆ ಚಿರತೆ ಓಡಿ ಹೋಗುವ ಸಾಧ್ಯತೆ ಹೆಚ್ಚು. ಚಿರತೆ ಮನೆಗಳಿಗೆ ಬಂದರೆ ಜಾಗ್ರತೆಯಿಂದ ಹಾಗೂ ಶಾಂತವಾಗಿ ವರ್ತಿಸಿ ಮನೆಯೊಳಗಿಂದ ಹೊರಬಂದು ಬಾಗಿಲು ಹಾಕಿ ಅರಣ್ಯ ಅಧಿಕಾರಿಗಳಿಗೆ ತಕ್ಷಣ ಮಾಹಿತಿ ನೀಡಬೇಕು. ಚಿರತೆಗಳನ್ನು ನಾವು ಓಡಿಸಲು ಪ್ರಯತ್ನಿಸಬಾರದು. ಅದರಿಂದ ದಾಳಿ ಸಂಭವಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ. ಮುಖ್ಯ ವಿಚಾರವೇನೆಂದರೆ ಮನುಷ್ಯ ಮನುಷ್ಯನಿಂದಲೇ ಸಾಯುತ್ತಿರುವುದು ಹೆಚ್ಚು, ಪ್ರಾಣಿಗಳಿಂದಲ್ಲ. ಅರಣ್ಯ ಸಂಬಂಧಿತ ದೂರುಗಳು ಅಥವಾ ತುರ್ತು ಮಾಹಿತಿಗಾಗಿ ಕರ್ನಾಟಕ ಅರಣ್ಯ ಇಲಾಖೆಯ ಸಹಾಯವಾಣಿ ಸಂಖ್ಯೆ ಒಂದು ಒಂಬತ್ತು ಎರಡು ಆರನ್ನು ಬಳಸಬಹುದು.